ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ.
ಬೆಳಗಾವಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಚಳಿಗಾಲದ ಸುವರ್ಣ ಅಧಿವೇಶನ ಇಂದು ಪ್ರಾರಂಭವಾಗಿದೆ. ಇನ್ನು ರಾಜ್ಯ ರಾಜಕಾರಣದಲ್ಲೂ ಸಿಎಂ ಬದಲಾವಣೆ ಸೇರಿ ವಿವಿಧ ರಾಜಕೀಯ ಬಿರುಸಿನ ಚಟುವಟಿಕೆಗಳು ತುಂಬಾನೇ ಜೋರಾಗಿ ನಡೀತಾ ಇದೆ. ಇದರ ಮುಂದುವರಿದ ಈ ವಿಷಯಗಳ ಬಗ್ಗೆ Karnataka ಸರ್ಕಾರದ ವಿಧಾನಸಭೆಯ ಮುಕ್ತ ಸಚೇತಕರು ಹಾಗೂ ರಾಮದುರ್ಗ ಶಾಸಕರು ಆದ ಅಶೋಕ ಪಟ್ಟಣ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ಮುಕ್ತವಾಗಿ ಸಂವಾದ ಮಾಡಿ ವಿವಿಧ ಪ್ರಶ್ನೆಗಳನ್ನ ಕೇಳಿ ಉತ್ತರ ಪಡೆದಿದ್ದಾರೆ.
ವಿಶೇಷವಾಗಿ ರಾಮದುರ್ಗ ಶಾಸಕರು. ಸರ್ ನಮಸ್ತೆ. ವಿಶೇಷವಾಗಿ ಇವತ್ತಿಂದ ಒಂದು ರೀತಿ ಅಧಿವೇಶನ ಸ್ಟಾರ್ಟ್ ಆಗಿದೆ. ಉತ್ತರ Karnataka ದ ಸಾಕಷ್ಟು ಸಮಸ್ಯೆಗಳು ಚರ್ಚೆ ಆಗಬೇಕು ಅಂತ ಬಹು ಬೇಡಿಕೆ ಇದೆ ಸರ್.
ಉತ್ತರ Karnataka ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಆಯ್ತು ಇವಾಗ. ಅದು ಅಸೆಂಬ್ಲಿ ಆಗಿದ ತಕ್ಷಣ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಅಂತ ಒಂದಿರುತ್ತೆ ಅಲ್ಲ, ಅದರೊಳಗೆ ಎಲ್ಲ ಡಿಸ್ಕಸ್ ಆಗುತ್ತೆ. ವಿರೋಧ ಪಕ್ಷದವರೆಲ್ಲ ಇರ್ತಾರೆ. ನಾವೀಗ ಎಲ್ಲ ಡಿಸ್ಕಸ್ ಮಾಡಿದ್ವಿ. ನಾಳೆಯಿಂದನೇ ಮುಖ್ಯವಾಗಿ ಉತ್ತರ Karnataka ದ ಏನೇನು ತೊಂದರೆ ಇದೆ, ನೀರಾವರಿದಾಗಲಿ ಬೇರೆ ಯಾವುದೇ ತೊಂದರೆ ಆದರೂ ಕೂಡ ಅಭಿವೃದ್ಧಿ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ನಾಳೆಯಿಂದನೇ ನಾವು ಡಿಸ್ಕಷನ್ಗೆ ಸ್ಪೀಕರ್ ಅವ್ರಿಗೆ ಮನವಿ ಮಾಡಿದ್ವಿ. ನಾಳೆಯಿಂದನೇ ಉತ್ತರ Karnataka ದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ ಎಲ್ಲರೂ.
ತಾವು ಬೆಳಗಾವಿ ಜಿಲ್ಲೆ ಮತ್ತೆ Karnataka ರಾಜ್ಯ ಕಂದ ತುಂಬಾ ಹಿರಿಯ ಶಾಸಕರು ಸರ್. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಈ ಚಳಿಗಾಲದ ಅಧಿವೇಶನಕ್ಕೆ ಆ ಶಾಸಕರು ಗೈರಾಗ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಇದಾಗಿದೆ ಸರ್. ಏನ್ ಮಾತು ಹೇಳ್ತೀರಾ ಸರ್ ಎಲ್ಲ ಶಾಸಕರು?
ಎಲ್ಲ ಶಾಸಕರೊಳಗೆ ನಾವೆಲ್ಲ ಪರ್ಸನಲ್ ಫೋನ್ನಾಗೂ ಕೂಡ ಮಾತಾಡಿದೀವಿ. ಎಲ್ಲರೂ ಕಡ್ಡಾಯವಾಗಿ ಹಾಜರಾಗಬೇಕಂತ ನಾವು ತ್ರೀ ಲೈನ್ ವಿಪ್ ಕೂಡ ಇಶ್ಯೂ ಮಾಡಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಎಲ್ಲ ಒಪ್ಕೊಂಡಿದ್ದಾರೆ, ಎಲ್ಲ ಬರ್ತಾರೆ. ಈ ಈ ಅಧಿವೇಶನ ಸಕ್ಸಸ್ಫುಲ್ ಆಗುತ್ತೆ.
ಈಗ ಉತ್ತರ ಕನ್ನಡ ಸಮಗ್ರ ಅಭಿವೃದ್ಧಿ ಆಗಿಲ್ಲ, ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಈಗ ಆಲ್ರೆಡಿ ಪತ್ರ ಬರ್ತಿದೆ ಸರ್. ನಿಮ್ಮ ಜಿಲ್ಲೆಯ ನಿಮ್ಮ ಪಕ್ಷದ ಶಾಸಕರಾಗಿರುವಂತ ಒಂದ್ ರೀತಿ ರಾಜು ಕಾಗೆ ಅವರು ಸಂದರ್ಭ ಬಂದ್ರೆ ಉತ್ತರ Karnataka ಪ್ರತ್ಯೇಕ ರಾಜ್ಯಕ್ಕೆ ಆಗ್ರಹ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲ, ರಾಜೀವ್ ಕಾಗೆ ಅವ್ರದ್ದು ಯಾವುದೋ ಒಂದು ಬಸವೇಶ್ವರ ಐದು ನೀರಾವರಿ ಯಾವುದೋ ಒಂದು ಇದೆ, ಅದ್ರ ಬಗ್ಗೆ ಒಳಗೆ ಸಿ ಎಂ ಹತ್ರ ಮಾತಾಡಿದ್ರು. ನಮ್ಮದು ಕೂಡ ಅದ್ರಾಗೆ ಸಾಲಾಪುರ ಲಿಫ್ಟ್ ಇರಿಗೇಷನು, ಆಮೇಲೆ ವೀರಭದ್ರೇಶ್ವರ ಲಿಫ್ಟ್ ಇರಿಗೇಷನು, ಅದ್ರ ಬಗ್ಗೆ ಬುಧವಾರ ಸಾಯಂಕಾಲ ನಾಲ್ಕು ಗಂಟೆಗೆ ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆ ಎಲ್ಲ ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ ಕೊಟ್ಟು ಸಿ ಎಮ್ಮು ಅದನ್ನು ಬಗೆಹರಿಸ್ತಾರೆ.
ಈಗ ಇನ್ನೊಂದು ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ ಮೂರು ಜಿಲ್ಲೆಗಳಾಗಿ ಆ, ಒಡಿಬೇಕು ಅಂತ ಇದೆ ಸರ್. ಒಂದು ಚಿಕ್ಕೋಡಿ, ಗೋಕಾಕ ಮತ್ತೆ ಬೆಳಗಾವಿ. ಅದಕ್ಕೆ ತಮ್ಮ ಅಭಿಪ್ರಾಯ ಹೆಂಗೆ ಸರ್?
ನನ್ನ ಅಭಿಪ್ರಾಯ ಬರೀ ಎರಡೇ ಆಗಬೇಕು ಅಂತ ನನ್ನ ಅಭಿಪ್ರಾಯ. ಚಿಕ್ಕೋಡಿ ಪಾರ್ಲಿಮೆಂಟರಿ ಕ್ಷೇತ್ರ ಒಂದು, ಬೆಳಗಾಂ ಪಾರ್ಲಿಮೆಂಟ್ ಕ್ಷೇತ್ರ ಎರಡೇ ಆದರೆ ಒಳ್ಳೇದು. ಮೂರು ನಾಲ್ಕಾದರೆ, ಈಗ ಮೂರು ಮಾಡಿದ್ರೆ ಗೋಕಾಕ್ನವ್ರು ಕೇಳಿದ್ರೆ ಕಿತ್ತೂರವ್ರು ಕೇಳ್ತಾರೆ, ಕಿತ್ತೂರವ್ರು ಆಗಲೇ ಇದು ಮಾಡ್ತಾರೆ. ಆಮೇಲೆ ಅಥಣಿ ನಮ್ಮ ಸಪ್ರೇಟ್ ಅಂತ ಇವತ್ತೇನು ಸ್ಟ್ರೈಕ್ ಮಾಡ್ತಾರೆ ಅಂತ ತಿಳಿದು ಬಂದಿದೆ. ಆಮೇಲೆ ಬೈಲಹೊಂಗಲವ್ರು ಕೂಡ ಕೇಳ್ತಾರೆ. ಆದ್ದರಿಂದ ಇವೆಲ್ಲ ಕಾಂಟ್ರವರ್ಷಿಯಲ್ ಆಗುತ್ತೆ. ಆದ್ದರಿಂದ ಈಗ ಹೇಗಿದೆ ಪಾರ್ಲಿಮೆಂಟಿಗೆ ಒಂದು ಜಿಲ್ಲೆ ಅಂದ್ಬಿಟ್ಟು ಚಿಕ್ಕೋಡಿ ಒಂದು, ಬೆಳಗಾಂ ಒಂದು ಜಿಲ್ಲೆ, ಎರಡು ಜಿಲ್ಲೆ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ ಅಂತ ನಮ್ಮ ನನ್ನ ವೈಯಕ್ತಿಕ ಅಭಿಪ್ರಾಯ.
ತಮ್ಮ ಕೆಲಸ ಮತ್ತೆ ತಮ್ಮ ಕಾರ್ಯವೈಖರಿಯಿಂದ ವಿಶೇಷವಾಗಿ ಸಾಕಷ್ಟು ಅಭಿಮಾನಿಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದೀರಾ. ಇಂಥ ಸಂದರ್ಭದಲ್ಲಿ ತಾವು ಸಚಿವರಾಗಬೇಕು ಅಂತ ಹೇಳ್ಬಿಟ್ಟು ತಮ್ಮ ಅಭಿಮಾನಿಗಳ ಕನಸಿದೆ ಸರ್.
ನಾನು ಸಚಿವರು ಆಗಲೇಬೇಕು ಅಂತ ನನಗೂ ಕನಸಿದೆ. ನಮ್ಮ ಬೆಂಬಲಿಗರು ಕೂಡ ಭಾಳ, ನಾನು ಭಾಳ ಸೀನಿಯರ್ ಸೀನಿಯರ್ ಇದ್ದೀನಿ, ಆದ್ದರಿಂದ ನಮ್ಮ ಬೆಂಬಲಿಗರು ಹತ್ರ ಕೂಡ ಮಂತ್ರಿ ಆಗಲೇಬೇಕು ಅಂತ ಅವ್ರು ಕೂಡ ಆಸೆ ಪಟ್ಟಿದ್ದಾರೆ. ನನ್ನ ಪ್ರಕಾರ, ನನಗೆ ತಿಳಿದ ಪ್ರಕಾರ ಈ ಸರಿ ರೀಶಫಲ್ ಆದರೆ ನನ್ನ ಮಂತ್ರಿ ಮಂಡಲದೊಳಗೆ ಜಾಗ ಸಿಗುತ್ತೆ ಅಂತ ನಾನು ನಂಬಿಕೆ ಇಟ್ಟಿದ್ದೀನಿ.
ಏನು ಸರ್ ಇದು ಏನು ಮುಗೀತಾ ಸರ್? ಸಿ ಎಂ ಗಾದಿಗೆ ಸಾಕಷ್ಟು ಕುರ್ಚಿ ಗದ್ದಲ ಮುಗ್ದಿದೆಯಾ ಸರ್ ಇದು?
ಎಲ್ಲ ಮುಗ್ದ ಅಧ್ಯಾಯನೇ ಅದೆಲ್ಲನೂ. ಈಗೆಲ್ಲ ಮುಖ್ಯಮಂತ್ರಿಯವರು ಅವ್ರ ಮನೆಗೆ ತಿಂಡಿಗೆ ಹೋದ್ರು, ಇವ್ರ ಮನೆಗೆ ಹೋದ್ರು ತಿಂಡಿ, ಎಲ್ಲ ಒಂಥರ ಸೌಮ್ಯವಾಗಿ ಎಲ್ಲ ಬಗೆಹರಿದಿದೆ ಎಲ್ಲನೂ, ಏನು ತೊಂದರೆ ಏನಿಲ್ಲ.
ಹ್ಞೂ ಸರ್.
ನಮ್ಮ ಸರ್ಕಾರಕ್ಕೆ ಅವರೇನೋ ವಿರೋಧ ಪಕ್ಷದ ಅವಿಶ್ವಾಸ ಮಂಡಿಸಿದೆ ಅಂತಾರೆ. ಅವಿಶ್ವಾಸ ಮಂಡಿಸೋದು ಮೂರ್ಖತನ ಆಗುತ್ತೆ. ಯಾಕಂದ್ರೆ ನಾವೆಲ್ಲ ನೂರ ಮೂವತ್ತೈದು ಜನ ನಾವು ಎಮ್ ಎಲ್ ಎಗಳಿದ್ದೀವಿ, ಒಗ್ಗಟ್ಟಾಗಿದ್ದೀವಿ, ಅದ್ರಾಗ ಏನು ಡಿವೈಡ್ ಆಗೋ ಪ್ರಶ್ನೆನೇ ಇಲ್ಲ. ಎಲ್ಲ ಪಕ್ಷದಾಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ. ಬಿ ಜೆ ಪಿಯವರು ಅಧ್ಯಕ್ಷರನ್ನ ತೆಗಿಬೇಕು ಅಂದ್ರೆ ಬಿ ಜೆ ಪಿ ಎಮ್ ಎಲ್ ಎಗಳೆಲ್ಲ ಡೆಲ್ಲಿಗೆ ಹೋಗಿಲ್ವಾ? ಅದೇ ರೀತಿ ಸಣ್ಣ ಪುಟ್ಟ ಇರ್ತದೆ ನಾವೆಲ್ಲ. ಆದ್ರೆ ಬೇರೆಯವ್ರ ಕಡೆ ಬಂದಾಗ ನಾವು ಅವಿಶ್ವಾಸ ಆಗಲಿ ಯಾವುದೇ ಬಂದರೂ ನಮ್ಮ ಪಕ್ಷದ ವಿಚಾರವಾಗಿ ಯಾರೇ ವಿರುದ್ಧ ಮಾಡಿದ್ರು ಕೂಡ ನಾವೆಲ್ಲ ಒಗ್ಗಟ್ಟಾಗಿ ನಾವು ಫೇಸ್ ಮಾಡ್ತೀವಿ.
ಒಟ್ಟಾರೆ ಐದು ವರ್ಷ ಸಿ ಎಂ ಸಿದ್ದರಾಮಯ್ಯ ಅವರು ಪೂರೈಸ್ತಾರೆ ಸರ್.
ಇದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು. ಸಿದ್ದರಾಮಯ್ಯ ಈಗ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಅವ್ರ ತಮ್ಮನೂ ಹೇಳಿದ್ದಾರೆ, ಎಷ್ಟೋ ಸರಿ ಐದು ವರ್ಷ ಅವರೇ ಇರ್ತಾರೆ ಅಂತ ಹೇಳಿದ್ದಾರೆ.
ಹಾಂ ಸರ್.
ಆದರೆ ಮಿಕ್ಕಿದ್ದೆಲ್ಲ ಹೈಕಮಾಂಡ್ ಬಿಟ್ಟು ವಿಚಾರ ಅದೆಲ್ಲ.
ಈಗ ಒಟ್ಟಾರೆ ಏನಪ್ಪ ಅಂತಂದ್ರೆ ಸಾಕಷ್ಟು ತಾವು ಸಚಿವರಾಗಬೇಕು ಅಂತ ಕನ್ಸು ಕಂಡಿದ್ದೀರಾ.
ಕನ್ಸು ಕಣ್ಣು ಕಾಣಲೇಬೇಕಾದ್ರೆ ನಾವು ನಾವು ಭಾಳ ಸೀನಿಯರ್ ಇದ್ದೀನಿ, ಅದರಿಂದ ನಾನು ಮಂತ್ರಿ ಆಗೇ ಆಗ್ತೀನಿ ಅಂತ ನನಗೂ ಒಂದು ಆಸೆ ಇದೆ, ಆಗ್ಬೋದು ಅಂತ ನನಗೂ ಒಂದು ನಿರೀಕ್ಷೆ ಇದೆ.
ಹಾಂ ಸರ್. ಹಾಂ ಸರ್. ಒಂದಾನೊಂದು ಕಾಲದಲ್ಲಿ ನೀವು ಮಹದೇವಪ್ಪ ಯಾದವಾಡ ಅವರು ಒಂದ್ ರೀತಿ ರಾಜಕೀಯ ವಿರೋಧಿಗಳು ಸರ್. ಈಗ ಡಿ ಸಿ ಸಿ ಬ್ಯಾಂಕ್ ನಂತರ ಸಾಕಷ್ಟು ಕುಚುಕು ದೋಸ್ತಿಗಳಾಗಿದ್ದೀರಾ.
ಕುಚುಕು ದೋಸ್ತಿ ಅಂತ ಪ್ರಶ್ನೆ ಇಲ್ಲ. ಈಗ ನಾವಲ್ಲಿ ಹೊರಗಡೆಯವ್ರು ಬಂದು ಎಂಟ್ರಿ ಆಗಬಾರ್ದು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ನಮ್ಮ ತಾಲೂಕಿನವ್ರು ಅಂತೇಳಿ ಆ ದೃಷ್ಟಿಯಿಂದ ನಾವು ಒಂದಾಗಿದ್ದೀವಿ ಅಷ್ಟೇ ಹೊರತಾಗಿ ಅವ್ರ ಪಕ್ಷ ಅವ್ರ ಕ್ಯಾಂಡಿಡೇಟು, ನಮ್ಮ ಪಕ್ಷದ ನಾವು ಕ್ಯಾಂಡಿಡೇಟು. ಬರೀ D C C bank bank ಒಂದೇ ಸೀಮಿತ ಆಗಿದೆ ಅದು. ಒಂದು ಏನಿದ್ರು compromise only D C C ಚುನಾವಣೆಗೆ ಮಾತ್ರ ಸೀಮಿತ ಆಗಿದೆ.
ಈ ಕಡೆ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಒಂದ್ ರೀತಿ ಸತೀಶ್ ಜಾರಕಿಹೊಳಿ ಸಿ ಎಂ ಆಗ್ಬೇಕು ಅಂತ ಒಂದು ಇದಿತ್ತಲ್ಲ ಸರ್.
ಸತೀಶ್ ಜಾರಕಿಹೊಳಿ ಸಿ ಎಂ ಆಗ್ಬೇಕಂದ್ರೆ ಅವರ ಬೆಂಬಲಿಗರ ಅಪೇಕ್ಷೆ ಇರ್ಬೋದು, ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು.
ಹಾಂ ಸರ್.
ಸಿ ಎಂ ಮುಂದೆ ಯಾರು ಆಗ್ತಾರೋ ಯಾರು ಮಾಡ್ಬೇಕು ಅನ್ನೋದು ಅವ್ರು ಬಿಟ್ಟಿದ್ದು.
ಒಟ್ಟಾರೆ ಸಿದ್ದರಾಮಯ್ಯ ಅವರು ಐದು ವರ್ಷ ಸಿ ಎಂ ಆಗಿ ಪೂರೈಸ್ತಾರೆ
ಸಿದ್ದರಾಮಯ್ಯ ಅವರು ಐದು ವರ್ಷ ಪೂರೈಸ್ತಾರೆ ಅಂತ ನಾನು ನಂಬಿಕೆ ಇದ್ದೀನಿ, ನಂಬಿದ್ದೀನಿ.
ನಂಬಿಕೆ. ಹಾಂ ಸರ್. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ, ಮಾನ್ಯ ಗೌರವಾನ್ವಿತ ಸರ್ಕಾರದ ಮುಖ್ಯ ಸಚೇತಕರು ಹಾಗೂ ರಾಮದುರ್ಗ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಅಶೋಕ್ ಪಟ್ಟಣ್ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ, thank you Basavaraj sir, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.